ನಮ್ಮ ಹತ್ರ ಎರಡ್ ತರ ಬ್ರಷ್ ಕಟರ್ ಇದೆ. ಅದಕ್ಕೆ ಒಂದ್ ಲೀಟರ್ ಪೆಟ್ರೋಲ್ಗೆ ಒನ್ ಅವರ್ ಆಲ್ಮೋಸ್ಟ್ ಇದರಲ್ಲಿ ವರ್ಕ್ ಮಾಡಬಹುದು. ಲೇಡೀಸ್ ಯೂಸ್ ಮಾಡಕ್ ಆಗತ್ತಾ ಇಲ್ವಾ ಅಂತ ಹೆದರ್ತಾರೆ, ವೈಬ್ರೇಷನ್ ಆಗೋದಿಲ್ಲ ಇದು. ಇದ್ರ ಜೊತೆಗೆ ಆಕ್ಚುಲಿ ವೀಡರ್ ಅಟ್ಯಾಚ್ಮೆಂಟ್ ಅಂತ ಕೊಡ್ತೀವಿ ಬೇಕಾದವ್ರಿಗೆ. ಕಳೆ ತೆಗೆಯೋದು ತುಂಬಾ ಪ್ರಾಬ್ಲಮ್ ಇದೆ. ಈ ತರ ನೀವು ಬ್ರಷ್ ಕಟರ್ ಇಟ್ಕೊಂಡಾಗ ನಿಮ್ಗೆ ಈಸಿಯಾಗಿ ಕಳೆನ ತೆಗಿಬಹುದು. ನಮಸ್ಕಾರ, ನಾನು ಮಾಡರ್ನ್ ಡೈರಿ ಮೆಷಿನ್ಸ್ ಇಂದ ಮಾತಾಡ್ತಿರೋದು. ಸೊ ಇಷ್ಟು ದಿನ ನೀವು ಬೇರೆ ಬೇರೆ ತರ ವಿಡಿಯೋ ಬಿಟ್ಟಿರೋದು ನೋಡಿದೀರಾ, like milking machines, chaff cutters ಮತ್ತೆ ಕ್ರೀಮ್ ಸಪರೇಟರ್, ಇವತ್ತು ಪವರ್ ವೀಡರ್ ಎಲ್ಲ ನೋಡಿದೀರಾ. ಬಟ್ ಬ್ರಷ್ ಕಟರ್ದು ವಿಡಿಯೋ ಮುಂಚೆ ಇರ್ಲಿಲ್ಲ ನಮ್ದು. ಸೊ ಇವತ್ತು ನಾನೊಂದು ಬ್ರಷ್ ಕಟರ್ ಬಗ್ಗೆ ಮಾತಾಡ್ತೀನಿ. ಸೊ ನಮ್ಮ ಹತ್ರ ಎರಡ್ ತರ ಬ್ರಷ್ ಕಟರ್ ಇದೆ. ಒಂದ್ ಬಂದ್ಬಿಟ್ಟು ಟೂ ಸ್ಟ್ರೋಕ್ದು, ಇನ್ನೊಂದು ಫೋರ್ ಸ್ಟ್ರೋಕ್ ಇದೆ. ಜಾಸ್ತಿ ನಾವು ರೆಕಮೆಂಡ್ ಮಾಡೋದು ಟೂ ಸ್ಟ್ರೋಕ್ದು. ಅದು ತುಂಬಾ ಚೆನ್ನಾಗಿ ಕಳೆ ಎಲ್ಲ ತೆಗೆಯೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಆಕ್ಚುಲಿ ಏನು ಅಂತಂದ್ರೆ ನಮ್ಗೆ ರೈತರಿಗಿರೋದು ಇವಾಗ ಇತ್ತೀಚಿನ ಸಮಸ್ಯೆ ಏನು ಹೇಳಿದ್ರೆ ಕಳೆ ತೆಗೆಯೋದು ತುಂಬಾ ಪ್ರಾಬ್ಲಮ್ ಇದೆ. ಸೊ ಕಳೆ ಅದಕ್ಕೆ ಜನನೂ ಸಿಗೋದಿಲ್ಲ. ಈ ತರ ನೀವು ಬ್ರಷ್ ಕಟರ್ ಇಟ್ಕೊಂಡಾಗ ನಿಮ್ಗೆ ಈಸಿಯಾಗಿ ಕಳೆನ ತೆಗಿಬಹುದು.
ಮೇಡಮ್, ಇದ್ರಲ್ಲಿ ಎಷ್ಟು ಮಾಡಲ್ ಇದೆ?
ಸೊ ಇದರಲ್ಲಿ ಸೈಡ್ ಪ್ಯಾಕ್ ಮತ್ತೆ ಬ್ಯಾಕ್ ಪ್ಯಾಕ್ ಎರಡ್ ತರ ಮಾಡೆಲ್ ಇದೆ ಆಕ್ಚುಲಿ. ಸೊ ತುಂಬಾ ಜನರಿಗೆ ಕ್ವಶನ್ ಇರೋದೇನು ಹೇಳಿದ್ರೆ ಇದು ವೈಬ್ರೇಷನ್ ಆಗುತ್ತಾ ಯೂಸ್ ಮಾಡ್ಬೇಕಿದ್ರೆ ಅಂತ. ಬಟ್ ವೈಬ್ರೇಷನ್ ಆಗೋದಿಲ್ಲ ಇದು. ಇದು ತುಂಬಾ ಈಸಿಯಾಗಿ ಯೂಸ್ ಮಾಡ್ಕೋಬಹುದು. ಇವ್ರು ಇವಾಗ ಡೆಮೋದಲ್ಲಿ ತೋರಿಸಿದೀವಿ ನೋಡಿ, ಅವ್ರು ಯೂಸ್ ಮಾಡಿದಾಗ ಯಾವುದೇ ತರ ವೈಬ್ರೇಷನ್ ಇರ್ಲಿಲ್ಲ. ಸೊ ಅದು ಭಯ ಪಡುವಂತದ್ದೇನಿಲ್ಲ, ಆರಾಮಾಗಿ ಒಬ್ರು ಇದನ್ನ ಯೂಸ್ ಮಾಡ್ಕೋಬಹುದು. ಪ್ಲಸ್ ಇದೇನ್ ಹೇಳಿದ್ರೆ ಇದಕ್ಕೆ ಒಂದ್ ಲೀಟರ್ ಪೆಟ್ರೋಲ್ಗೆ ಒನ್ ಅವರ್ ಆಲ್ಮೋಸ್ಟ್ ಇದರಲ್ಲಿ ವರ್ಕ್ ಮಾಡಬಹುದು, ಕೆಲಸ ಮಾಡಬಹುದು.
ಮೇಡಮ್, ಇದ್ರಲ್ಲಿ ಎಷ್ಟು ಥರ ಬ್ಲೇಡ್ ಬರುತ್ತೆ?
ಸರ್ ಇದರಲ್ಲಿ ಆಕ್ಚುಲಿ ಮೂರ್ ತರ ಬರುತ್ತೆ. ಒಂದ್ ಬಂದ್ಬಿಟ್ಟು ನೈಲನ್ ಟ್ರಿಮ್ಮರ್ ಅಂತ ಹೇಳ್ತೀವಿ. ಅದು ಹೇಗೆ ಅಂತಂದ್ರೆ ಗ್ರಾಸ್ ಕಟ್ಟಿಂಗ್ ಮಾಡುತ್ತೆ, ಹುಲ್ಲನ್ನ ನೀಟಾಗಿ. ಇವಾಗ ಫಸ್ಟ್ ನಾವು ಡೆಮೋದಲ್ಲಿ ತೋರಿಸಿದ್ವಲ್ಲ ಆ ತರ ಕಟ್ ಆಗುತ್ತೆ ಇದು. ಸೆಕೆಂಡ್ ಟೂ ಟಿ ಬ್ಲೇಡ್ ಅಂತ ಇದೆ. ಅದು ಹೇಗೆ ಅಂತಂದ್ರೆ ಚಿಕ್ಕ ಸ್ವಲ್ಪ ದೊಡ್ಡದು, ಈ ಗಿಡಗಳಲ್ಲೆಲ್ಲ ಬುಡ ಬರುತ್ತಲ್ಲ, ಸ್ವಲ್ಪ ದೊಡ್ಡದು ಅದು ಕಟ್ ಆಗುತ್ತೆ. ಥರ್ಡ್ ಬಂದ್ಬಿಟ್ಟು ಏಯ್ಟಿ ಟಿ ಬ್ಲೇಡ್ ಅಂತ. ಅದು ಹೇಗೆ ಅಂತಂದ್ರೆ ನೀವು ಸ್ವಲ್ಪ ದೊಡ್ಡ ದೊಡ್ಡದು ಅಂದ್ರೆ ಮೆಕ್ಕೆಜೋಳ ಎಲ್ಲ ಇದೆಲ್ಲ ಅದು ಗಟ್ಟಿ ಇರುತ್ತೆ. ಸೊ ಅಂತದಕ್ಕೆ ಅದು ತುಂಬಾ ಯೂಸ್ ಆಗುತ್ತೆ. ಹಸುಗಳಿಗೆಲ್ಲ ಹಾಕ್ತಿವಲ್ಲ ಮೇವು, ಅಂತ ಮೇವು ಅದು ಚೆನ್ನಾಗಿ ಕಟ್ ಮಾಡುತ್ತೆ. ಸೊ ಇದ್ರ ಜೊತೆಗೆ ಆಕ್ಚುಲಿ ವೀಡರ್ ಅಟ್ಯಾಚ್ಮೆಂಟ್ ಅಂತ ಕೊಡ್ತೀವಿ ಬೇಕಾದವ್ರಿಗೆ. ಅದೇನ್ ಮಾಡುತ್ತೆ ಅಂದ್ರೆ ಮಣ್ಣನ್ನ ಎತ್ತದಕ್ಕೆ ತುಂಬಾ ಯೂಸ್ಫುಲ್ ಇದೆ ಅದು. ಆ ತರನ್ನ ಯೂಸ್ ಮಾಡ್ಕೋಬಹುದು ಅದನ್ನ. ಇದು ಆಕ್ಚುಲಿ ಎಲ್ಲೆಲ್ಲೆಲ್ಲ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ಇದು ಕಾರ್ಪೊರೇಷನ್ ಮೇಂಟೆನೆನ್ಸ್ ಇದೆಯಲ್ಲ ಅದಕ್ಕಾಗುತ್ತೆ. ಪ್ಲಸ್ ನೀವು ಸ್ಕೂಲ್ ಕಾಲೇಜಸ್ ಹತ್ರ ಎಲ್ಲ ತೋಟಗಳಿರುತ್ತಲ್ಲ ಅದಕ್ಕೆ ತುಂಬಾ ಯೂಸ್ ಆಗುತ್ತೆ. ಮನೆ ಹತ್ರನೂ ಯೂಸ್ ಆಗುತ್ತೆ. ಪ್ಲಸ್ ಈ ಅಪಾರ್ಟ್ಮೆಂಟ್ ಗಳಲ್ಲೆಲ್ಲ ಇರುತ್ತಲ್ಲ ಹೊರಗಡೆ ಗಾರ್ಡನ್ಸ್, ಆ ಮೇಂಟೆನೆನ್ಸ್ ಕೂಡ ಇದು ಮಾಡ್ಕೋಬಹುದು ಇದರಲ್ಲಿ. ಸೊ ಇದು ಮಾವಿನ ತೋಟ, ತೆಂಗಿನ ತೋಟ ಎಲ್ಲ ಇದ್ದವ್ರಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ಆಕ್ಚುಲಿ ಕೆಲವ್ರು ಅನ್ಕೋತಾರೆ ಹೇಗೆ ಇದು ಲೇಡೀಸ್ ಯೂಸ್ ಮಾಡಕ್ ಆಗತ್ತಾ ಇಲ್ವಾ ಅಂತ ಹೆದರ್ತಾರೆ. ಯಾಕಂದ್ರೆ ಆತರ ಏನು ಇಲ್ಲ, ಸೇಫ್ಟಿ ತುಂಬಾ ಚೆನ್ನಾಗಿ ಕೊಟ್ಟಿದೀವಿ. ಸೊ ಇವರೇ ಇವಾಗ ಹೊಡೆದ್ಬಿಟ್ಟು ತೋರಿಸ್ತಾರೆ ನೋಡಿ ನಿಮ್ಗೆ.
ಮೇಡಮ್, ವಾರಂಟಿ, ಸರ್ವಿಸು ಮತ್ತು ಪ್ರೈಸ್ ಯಾವ ಥರ?
ಸರ್, ಸರ್ವಿಸ್ ವಾರಂಟಿ ಅಂತ ಒಂದು ವರ್ಷ ಕೊಡ್ತೀವಿ ಇದಕ್ಕೆ. ಮತ್ತೆ ಪ್ಲಸ್ ನಿಮಗೆ ಟೂಲ್ ಕಿಟ್ ಪ್ರೊವೈಡ್ ಮಾಡ್ತೀವಿ. ಪ್ರೈಸ್ ಆಕ್ಚುಲಿ ಎರಡು ತರ ಪ್ರೈಸ್ ಬರುತ್ತೆ ಸರ್ ಇದಕ್ಕೆ. ಯಾಕಂದ್ರೆ ಟೂ ಸ್ಟ್ರೋಕ್ಗೆ ಡಿಫ್ರೆಂಟ್ ಇದೆ, ಫೋರ್ ಸ್ಟ್ರೋಕ್ಗೆ ಡಿಫ್ರೆಂಟ್ ಇದೆ ಇದು. ಸೊ ಅದರಿಂದ ನಾವು ಒಂದು ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನಂಬರ್ ಹಾಕಿರ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿ, ನಾನು ಎಲ್ಲ ಮಾಹಿತಿಯನ್ನು ಅದ್ರಲ್ಲಿ ಕೊಡ್ತೀವಿ.
ಈಗ ಡೈರೆಕ್ಟಾಗಿ ಬಂದು ತೊಗೊಬೇಕಾದ್ರೆ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ?
ಆ ಒಂದು ಆಫೀಸ್ ಹಾಸನದಲ್ಲಿದೆ, ಒಂದು ಆಫೀಸ್ ಹುಬ್ಳಿಲಿದೆ ಸರ್. ಡೈರೆಕ್ಟ್ ಬಂದ್ಬಿಟ್ಟು ನೀವು ತಗೋಬಹುದು. ಕಾಲ್ ಮಾಡಿ ಕಾಲ್ ಮಾಡಿ ಬಂದ್ಬಿಟ್ಟು ತಗೋಬಹುದು ಸರ್. ನೋಡ್ಬಿಟ್ಟು ತಗೋಬಹುದು ನೀವು. ಹಾಸನದಲ್ಲಿ ಮತ್ತೆ ಹುಬ್ಳಿಲಿ ಆಫೀಸ್ ಇದೆ ಇವಾಗ.